ಲಂಡನ್ಗೆ ಹೋಗಿ ಅಲ್ಲಿ ಮ್ಯೂಸಿಯಂನಲ್ಲಿ, ಬಕಿಂಗ್ಹ್ಯಾಮ್ ಮ್ಯೂಸಿಯಂನಲ್ಲಿ ಕ್ಷಿಪಣಿಗಳು ನೋಡ್ತಾ ಇರ್ತಾರೆ. ಟಿಪ್ಪು ಸುಲ್ತಾನು ನೆಪೋಲಿಯನ್ 8 ಕ್ಷಿಪಣಿ ತಂದಿರ್ತಾನೆ. ಮೂರನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ 4 ಉಡಾಯಿಸಿರ್ತಾನೆ. ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಅವನು ಸಾವನ್ನಪ್ಪಿದ ಮೇಲೆ, ಅವನ ಅಸಾಸಿನೇಷನ್ ಆದ್ಮೇಲೆ ತಗೊಂಡೋಗಿ ಲಂಡನ್ ಲೈಬ್ರರಿಯಲ್ಲಿ ಇಟ್ಟಿದ್ದಾರೆ. ಇವರು ಆ ಕ್ಷಿಪಣಿಗಳನ್ನು ನೋಡ್ತಾ ನೋಡ್ತಾ ಕ್ಷಿಪಣಿ ಪಿತಾಮಹರಾಗ್ಬಿಡ್ತಾರೆ. ಮದುವೆ ಆಗೋದೇ ಮರ್ತೋಗುತ್ತೆ ಸರ್ ಅವ್ರಿಗೆ.
ನೋಡಿ ಸರ್,
ಕ್ಷಿಪಣಿ ಜನಕ ಆಗಿದ್ದೇ ಅದು ನೋಡಿದ ಮೇಲೆ ಕಲಾಂ.
ನೋಡಿ
ಎಷ್ಟು ಜನ ಗೊತ್ತಿದೆ ಇವೆಲ್ಲ ಸರ್.
ಸರ್, ವಿಶ್ವೇಶ್ವರಯ್ಯ ನೀವು ಹೇಳಿದ್ರು ಒಳ್ಳೆ ಚೆನ್ನಾಗಿದೆ
ನೋಡಿ, ಜಗತ್ತಿನಲ್ಲಿ ಭಾರತೀಯನೊಬ್ಬನ ಜಯಂತಿಯನ್ನು ಆಚರಣೆ ಮಾಡ್ತಕ್ಕಂಥ ಏಕೈಕ ವ್ಯಕ್ತಿ ಅಂತ ಹೇಳಿದ್ರೆ ವಿಶ್ವೇಶ್ವರಯ್ಯ.
ಅಲ್ವಾ ಸರ್?
ಎಂಜಿನಿಯರ್ಸ್ ಡೇ ಅಂತ ಸೆಲೆಬ್ರೇಟ್ ಮಾಡ್ತಾರೆ ಇಡೀ ಜಗತ್ತಿನಾದ್ಯಂತ.
ಹೌದು ಹೌದು ಹೌದು.
ಹೆಮ್ಮೆ ಅಲ್ವಾ ಸರ್?
ಸ್ವಾಮಿ ವಿವೇಕಾನಂದರು ಎಂತರು ಸರ್ ಅವರು.
ವಿವೇಕಾನಂದರು. ಸೊ ಅವರೆಲ್ಲರೂ ಜಾತಿರಹಿತವಾದಂಥ ಸಮಾಜವನ್ನು ಸೃಷ್ಟಿ ಮಾಡ್ಲಿಕ್ಕೆ ಹೊರಟಂಥವರು. ನಾನು ಅದನ್ನೇ ಸರ್ ನಾನು ಹೇಳೋದು, ಮನುಷ್ಯ ಜಾತಿಯಿಂದ ದೊಡ್ಡವನಲ್ಲ, ನೀತಿಯಿಂದ ದೊಡ್ಡವನು ಅನ್ನೋದನ್ನ ನಮ್ಮ ಮಕ್ಕಳಿಗೆ ಹೇಳ್ಕೊಡ್ಬೇಕಾಗಿದೆ.
ಪ್ರತಿಯೊಬ್ಬರಿಗೂ ಬೇಕಾಗಿದೆ ನೀತಿಯಿಂದ. ಯಾವುದೇ ಕಾರಣಕ್ಕೂ ಜಾತಿ ಧರ್ಮಗಳನ್ನು ಮಕ್ಕಳಲ್ಲಿ ಕೆಟ್ಟದಾಗಿ ಬಿಂಬಿಸಬಾರ್ದು.
ಬಿಡಬೇಕು ಸರ್, ಬಿಂಬಿಸಬಾರ್ದು. ನೋಡಿ, ಮಠಮಾನ್ಯಗಳು ಕೂಡ ಇದು ಆ ಜಾತಿ ಮಠ, ಈ ಜಾತಿ ಅದಿರಬಾರ್ದು ಸರ್.
ಹೌದು ಸರ್. ಈಗ ಎಲ್ಲ ಮಠ ಎಲ್ಲ ನೋಡಿ ಸರ್, ಎಲ್ಲ ಧರ್ಮ ಹೇಳ್ತಕ್ಕಂಥದ್ದು ಒಳ್ಳೇದೇ, ಯಾವುದೇ ಧರ್ಮ ಆಗಿರಲಿ sir.
ಸರ್ವೇ ಜನೋ ಸುಖಿನೋ ಭವತ್ತು ಒಂದೇ sir. God is one, we are calling different names ಅಂತೇಳಿ ಸರ್.
ಪ್ರತಿಯೊಂದು ಧರ್ಮ, ಧರ್ಮ ಅಂದ್ರೆ ಏನು ಸರ್? ಸರ್ ಧರ್ಮ ಅಂದ್ರೆ ಏನು? ತ್ಯಾಗ.
ತ್ಯಾಗ, ಎಸ್, ಧರ್ಮ ಅಂದ್ರೆ ತ್ಯಾಗ, ತ್ಯಾಗ ಅಷ್ಟೇ.
ಧರ್ಮ ಅಂದ್ರೆ ತ್ಯಾಗ. ಆಮೇಲೆ ಎಲ್ಲ ಧರ್ಮಗಳು ಒಳ್ಳೆಯದನ್ನೇ ಬಯಸ್ತವೆ. ಆದರೆ ನಾವುಗಳು ಅದನ್ನು ರಾಜಕೀಯ ಬಳಸ್ಕೊಂಡಂಗೆ ಭಾರತೀಯರೆಲ್ಲರೂ ಒಂದೇ, ಯಾವುದೇ ಧರ್ಮ ಆಗಿರಲಿ, ಯಾವುದೇ ಜಾತಿ ಆಗಿರಲಿ, ಎಲ್ಲರೂ ಮಾನವರೇ.
ತಪ್ಪು ಸರ್. ಹೌದು, ನಾನು ಅದಕ್ಕೆ ಸರ್ ಹೇಳಿದ್ದು, ನಮ್ಮ ಸರ್ಟಿಫಿಕೇಟಲ್ಲಿ ಜಾತಿನೇ ಮೆನ್ಷನ್ ಮಾಡಬಾರ್ದು, ಇಂಡಿಯನ್ ಇರ್ಬೇಕಷ್ಟೇ.
ಗಾಳಿಗೆ ಧರ್ಮ ಇದೆಯಾ ಸರ್? ಸರ್ ಗಾಳಿಗೆ ಜಾತಿ ಇದೆಯಾ ಸರ್?
ಪಂಚಭೂತ ಸರ್, ಪಂಚಭೂತಗಳು ಅಂತ ನಮ್ದು, ನಾವು ಅದನ್ನೇ ಹೇಳೋದು.
ಸೂರ್ಯನಿಗೆ ಜಾತಿ ಇದೆಯಾ ಸರ್? ಸೂರ್ಯನ ಜಾತಿ ಇದೆಯಾ ಸರ್? ಗಾಳಿಗೆ ಜಾತಿ ಇದೆಯಾ?
ಪಂಚಭೂತಗಳು, ಪಂಚಭೂತಗಳು ಅದನ್ನೇ ಸರ್.
ನೀರಿಗೆ ಜಾತಿ ಇದೆಯಾ? ರಕ್ತಕ್ಕೆ ಜಾತಿ ಇದೆಯಾ?
ಪಂಚಭೂತಗಳು ಜಾತಿ ಇದೆಯಾ? ಯಾರೋ ಒಬ್ಬ ಆಕ್ಸಿಡೆಂಟ್ ಆಗಿ ಬಿದ್ದಿರ್ತಾನೆ, ಯಾರೋ ರಕ್ತ ಕೊಡ್ತಾನೆ, ಜಾತಿ.
ಆಹಾರಕ್ಕೆ ಜಾತಿ ಇದೆಯಾ ಸರ್? ಆಹಾರಕ್ಕೆ ಜಾತಿ ಇದೆಯಾ?
ಭೂಮಿಗೆ ಜಾತಿ ಇದೆಯಾ?
ಭೂಮಿಗೆ ಜಾತಿ ಇದೆಯಾ?
ಅದು ಕೊಡ್ತಕ್ಕಂಥ ಬೆಳೆಗಳಿಗೆ ಜಾತಿ ಇದೆಯಾ?
ಉಸಿರಾಡ್ತಕ್ಕಂಥದ್ದು ಒಂದೇ, ರಕ್ತ ಎಲ್ಲ ಒಂದೇ, ಬೆಳಕೆಲ್ಲರಿಗೂ ಒಂದೇ.
ಯಾರು ಇದನ್ನ ಅರ್ಥ ಮಾಡಿಸ್ತಿಲ್ಲ ಸರ್, ಯಾರು ಅರ್ಥ ಮಾಡಿಸ್. ಹೌದು, ಪಂಚಭೂತಗಳು ಅಂತ ಅದಕ್ಕೆ ಸರ್ ಮಾಡಿರೋದು.
ದಯವಿಟ್ಟು ಎಲ್ಲರೂ ದೇಶದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಹೋಗೋಣ.
ನೋಡಿ, ನೀವು
ರಾಜಕೀಯಕ್ಕೋಸ್ಕರ ಯಾರನ್ನು ಒಡೆಯತಕ್ಕಂಥ ಕೆಲಸ ಯಾರೂ ಮಾಡಬಾರ್ದು.
ನನಗೆ ಇತ್ತೀಚೆಗೆ ಒಂದು ಭಾವನೆ ಬರ್ತಾ ಇದೆ, ಈ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿದಂಥ ತಲೆಮಾರು ಅಳಿಸಿ ಹೋದ ಮೇಲೆ, I think 2000 ಇಸ್ವಿ ನಂತರ ಬಂದಂಥ ಪೊಲಿಟಿಷಿಯನ್ಸ್ ಇರೆಸ್ಪೆಕ್ಟಿವ್ ಪಾರ್ಟಿ, ತುಂಬ ಜನಕ್ಕೆ ನಾವೊಬ್ಬ ಜನಪ್ರತಿನಿಧಿಗಳು, ನಾವು ಸಾರ್ವಜನಿಕವಾಗಿ ಮಾತನಾಡ್ತಕ್ಕಂಥವ್ರು, ನಾವು ಯಾವ ಅನ್ಪಾರ್ಲಿಮೆಂಟರಿ ವರ್ಡನ್ನು ಬಳಸಬಾರ್ದು ಅಂತಕ್ಕಂಥ ಕನಿಷ್ಠ ಮಟ್ಟದ ಕಾಮನ್ ಸೆನ್ಸ್ ಇಲ್ಲದೆ ಕೂಡ ವೇದಿಕೆಗಳಲ್ಲಿ ಮಾತಾಡ್ತಿರ್ತಾರೆ.
ಏನೋ ಸರ್ ವಿಜ್ಞಾನ ಇವತ್ತು ವಿಜ್ಞಾನ ಮೌಢ್ಯಗಳನ್ನು ಇವತ್ತು ನೋಡಿ ಸರ್, ಮೌಢ್ಯ ಅಂದರೆ ಸರ್ ಮೌಢ್ಯ ಹೋಗ್ತಾ ಇದೆ.
ಹೋಗ್ತಾ ಇದೆ, ಹೋಗ್ತಾ ಇದೆ, ಹೋಗ್ತಾ ಇದೆ.
ವಿಜ್ಞಾನ ಬೆಳಿಬೇಕು, ವಿಜ್ಞಾನ ಬೆಳಿಬೇಕು, ಸೈನ್ಸ್ ಅಭಿವೃದ್ಧಿ ಆಗಬೇಕು.
ಹೌದು, ಹೋಗ್ಬೇಕು,
ಆವಾಗ ನಮ್ಮ ಭಾರತ ಅಭಿವೃದ್ಧಿ ಆಗುತ್ತೆ. ಎಷ್ಟೋ ಜನ ಮಕ್ಕಳು ಸರ್ ರೋಡಲ್ಲಿ ಗುಂಡೆಗೀತಾ ಇರ್ತಾರೆ, ನೋಡಿದಾಗ ಬೇಜಾರಾಗುತ್ತೆ.
ಹೌದು, ಬೇಜಾರಾಗುತ್ತೆ
ನಾವು ಅದು ನೋಡಿದಾಗ ನಮ್ಗನ್ಸುತ್ತೆ, ನಾವೆಲ್ಲ ಯಾಕಿದೀವಿ?
ಸರ್. ಇವತ್ತು ಚಿಂದಿ ಬಟ್ಟೆ ಹಾಕೊಂಡವರಿದ್ದಾರೆ
ಅಲ್ಲಲ್ಲ ಸರ್, ಅಲ್ಲಲ್ಲ, ರೋಡ್ಗಳಲ್ಲಿ ಗುಂಡೆಗೀತಾ ಇರ್ತಾರೆ. ಅವ್ರ ಮಕ್ಕಳು ವಿದ್ಯೆ ಕಲಿದಲ್ಲೇ ಅವ್ರ ಜೊತೆಗೆ ಕೆಲಸ ಮಾಡ್ತಾ ಇರ್ತಾರೆ. ಚಿಕ್ಕ ಮಕ್ಕಳು 5 ವರ್ಷದ 6 ವರ್ಷದ ಅಲೆಮಾರಿ ಥರ ಬಂದು ಸರ್.
ಅಲ್ಲ, ಮೊಬೈಲ್ ಶಾಲೆಗಳು ಮಾಡಿದೆ ಸರ್ ಮೊಬೈಲ್ ಶಾಲೆಗಳು ಮಾಡಿದ್ದಾರೆ
ಅಲ್ಲಲ್ಲ ನಾನು ಹೇಳೋದು, ಆ ಮಕ್ಕಳು ನೋಡಿದಾಗ ನಮಗೆ ಅನ್ಸುತ್ತೆ, ವ್ಯವಸ್ಥೆ ಈ ಯಾವ ಹೆಂಗೆ ಸುರೋಗುತ್ತೆ, ಆ ಮಕ್ಕಳಿಗೆ ಶಿಕ್ಷಣ ಬಿಡೋದು ಆ ಮಕ್ಕಳಿಗೆ ಶಿಕ್ಷಣ ಬೇಕೋ ಬೇಡ?
ಸರ್. ನನ್ನ ಪ್ರಕಾರ ಹೌದು,
ನಾನು ಹೇಳೋದು, ಆ ಏರಿಯಾ ಯಾರೋ ಏರಿಯಾ ಅಧಿಕಾರಿ ಇರ್ತಾರೆ, ಆ ಮಗುಗೆ ವಿದ್ಯೆ ಇಲ್ಲ ಅಂದ್ರೆ ಕರ್ಕೊಂಡೋಗಿ ವಿದ್ಯೆ ಕೊಡಿಸ್ತಕ್ಕಂಥ ವ್ಯವಸ್ಥೆ ಬದಲಾಗಬೇಕು.
ನಾನು ಅದನ್ನೇ ಸರ್ ಹೇಳೋದು. ಆರ್ಥಿಕವಾಗಿ ಸದೃಢವಾಗಿರ್ತಕ್ಕಂಥ, ಅಲ್ಲ ಸದೃಢವಾಗಿರೋ ಅಂಥವ್ರು ಒಂದು ಮಗು ದತ್ತು ತಗೊಂಡು ಓದಿಸ್ಲಿ
ಆರ್ಥಿಕ ಅಲ್ವಾ ಸರ್? ನಾನು ಆ ಥರ ಹೇಳ್ತಲ್ಲ, ದತ್ತು ಅಲ್ಲ ಸರ್ ನಾನು ಹೇಳ್ತಾ ಇರೋದು. ಇವತ್ತು ತಂದೆ ತಾಯಿ ಕೆಲಸಕ್ಕಾಗಿ ಊರಿಂದ ಊರಿಗೆ ಹೋಗ್ತಾ ಇರ್ತಾರೆ. ಅವ್ರ ಮಕ್ಕಳಿಗೆ ಅಲೆಮಾರಿ ಜನಾಂಗದವರಾಗಿರ್ಬೋದು, ಯಾರೇ ಆಗಿರ್ಬೋದು, ಕೆಲಸಕ್ಕೆ ಹೋಗಿರ್ತಾರೆ ದೂರ ದೂರ. ಅವ್ರ ಮಕ್ಕಳಿಗೆ ಊರಲ್ಲಿ ಇದ್ಕೊಂಡು ಕೆಲಸ ಶಾಲೆಗೆ ಕಳ್ಸೋಕ್ಕಾಗಲ್ಲ. ಎಲ್ಲಿ ಹೋಗಿರ್ತಾರೋ ಅಲ್ಲಿರ್ತಕ್ಕಂಥ ಮಕ್ಕಳನ್ನು ಸಂಬಂಧಪಟ್ಟ ಅಧಿಕಾರಿಗಳು ಹುಡುಕಿ ಆ ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ತಕ್ಕಂಥ ಕೆಲಸ ಆಗಬೇಕು.
ಮಾಡಿದ್ದಾರೆ. ಬಿಳಿಗಿರಂಗನ ಬೆಟ್ಟದಂಥ ಭಾಗದಲ್ಲಿ ಅಂತ ಮೊಬೈಲ್ ಶಾಲೆಗಳು ಮಾಡಿದ್ದಾರೆ, ಸರ್ಕಾರ ಮಾಡಿದೆ
ನನ್ನ ಸರ್ ಹಂಗಲ್ಲ, ಮಕ್ಕಳು ಶಿಕ್ಷಣ ವಂಚಿತ ಆಗಿರ್ತಕ್ಕಂಥ ಎಷ್ಟು ಪರ್ಸೆಂಟ್ ಇದೆ? 100ಕ್ಕೆ ಎಷ್ಟು ಪರ್ಸೆಂಟ್ ಇದೆ ಸರ್?
ಸರ್. ಇವತ್ತು ಇದ್ದಾರೆ, ಶಾಲೆ ಬಿಟ್ಟಂಥ ಮಕ್ಕಳುಗಳು ಇವತ್ತು ಇದ್ದಾರೆ.
ಹಾಂ, ಆ ಮಕ್ಕಳಿಗೆ ಶಿಕ್ಷಣ ಕೊಡಿಸೋ ಒಂದು ವ್ಯವಸ್ಥೆ ಬರ. ನಾನು ಹೇಳ್ತಕ್ಕಂಥದ್ದು ಕರ್ಕೊಂಬಂದು ಶಿಕ್ಷಣ ಕೊಡಬೇಕು, ವ್ಯವಸ್ಥೆ ಬದಲಾಗಬೇಕು.
ಕೊಡಬೇಕು, ಬದಲಾಗಬೇಕು.
ಶಿಕ್ಷಣ ವ್ಯವಸ್ಥೆ ಸುಧಾರಣೆ ಆಗದ ಹೊರತು ದೇಶದ ಅಭಿವೃದ್ಧಿ ಸಾಧ್ಯವಿಲ್ಲ.
ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ ಸರ್.
ಇದೊಂದು ಪಾಯಿಂಟ್ ಅಲ್ಲ ಸರ್?
ಹೌದು, 100%.
ನಾನು ಹೇಳ್ತಕ್ಕಂಥದ್ದು ಒಂದೇ ಸರ್, ಶಿಕ್ಷಣ ವಂಚಿತ ಮಕ್ಕಳು ಎಲ್ಲೇ ಇರಲಿ ಹುಡುಕಿ ಅವ್ರನ್ನ ಕರ್ಕೊಂಬಂದು ಶಾಲೆಗೆ ಮತ್ತು ಅವ್ರಿಗೆ ಸಂಪೂರ್ಣವಾಗಿ ಉಚಿತವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಡಿಸ್ತಕ್ಕಂಥ ಜವಾಬ್ದಾರಿ ಸರ್ಕಾರದ್ದಾದಾಗ ಮಾತ್ರ ನಮ್ಮ ದೇಶ ಉದ್ಧಾರ ಅಭಿವೃದ್ಧಿ ಆಗುತ್ತೆ.
ಮೊದಲ ಆದ್ಯತೆ ಶಿಕ್ಷಣಕ್ಕೆ ಇರ್ಬೇಕು ಸರ್.
ನೀವು ಕೆಲಸ ಕೊಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಅವನಿಗೆ ಕರ್ಕೊಂಬಂದು ಈ ಒಳಗೆ ಬಿಡು, ಒಳಗೆ ಬಿಡು.
ಅವನು ಹುಡುಕಂತಂಗೆ ಕೆಲಸನ ವಿದ್ಯಾವಂತ ಆದ್ಮೇಲೆ ಅವನೇ ಹುಡುಕಂತಾನೆ.
ಸರಿನಾ ಸರ್?
ಹೌದು, thank you, thank you.
Okay, thank you Govindaraju. ಸರಿನೋ ತಪ್ಪೋ ವಾದ ಮಾಡಿದ್ದೀವಿ, ಇದು ವಿಚಾರ ಹೇಳಿದ್ರಿ, ಚೆನ್ನಾಗಿ ಹೇಳಿದ್ದೀರ ಗೋವಿಂದರಾಜು.
ನಮಗೆ ತಿಳಿದಂಥ ಒಂದಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ ಸರ್.
ಇದು ಇವಾಗ ನಮ್ಮ ವಿಡಿಯೋವನ್ನು ನೋಡ್ತಕ್ಕಂಥ ಯಾರಾದರೂ ಪುಣ್ಯಾತ್ಮರು ಈ ಮಾತಿನಲ್ಲಿ ಏನಾದರೂ ತಪ್ಪಿದ್ರೆ ಕ್ಷಮಿಸಿ, ಸುಧಾರಣೆಗೆ ಬಯಸಿ.
ಅಷ್ಟೇ. ಅವಲ್ಲ ಅವರು ಕೂಡ ಸಲಹೆಗಳು.
ಮುಂದಿನ.